ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಸುಮಾರು ಐದು ದಿನಗಳ ನಂತರ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣಾಂತರದಿಂದ ಸೊ ವಿಡಿಯೋ ಮಾಡೋಕ್ಕಾಗಿಲ್ಲ. ಏನು ಕಾರಣ ಅಂತಂದರೆ ಊರಿಗೆ ಹೋಗಿದ್ದೆ. ಸೊ ಅದಕ್ಕೋಸ್ಕರ ಫಂಕ್ಷನ್ ಇತ್ತು, ಮದುವೆ ಇತ್ತು. ಸೊ ಎಲ್ಲ ಗೊಂದಲಗಳ ಮಧ್ಯೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಟೈಮ್ ಸಿಗಲಿಲ್ಲ. ಆ್ಯಂಡ್ ಅಲ್ಲಿ ಫೆಸಿಲಿಟಿ ಕೂಡ ಇರಲಿಲ್ಲ ವಿಡಿಯೋ ಮಾಡೋ ರೀತಿಯಲ್ಲಿ. ಸೊ ಅದಕ್ಕೋಸ್ಕರನೇ ವಿಡಿಯೋ ಮಾಡಿ ಲಾಸ್ಟ್ ವಿಡಿಯೋ ಮಾಡಿರುವಂಥದ್ದು R C B versus C S K ಅದು. ಸೊ ಬೆಂಗಳೂರಲ್ಲಿ ನಡೆದಂಥ ಒಂದು ಥ್ರಿಲ್ಲಿಂಗ್ ಮ್ಯಾಚು. ಸೊ ಅದಾದಮೇಲೆ ವಿಡಿಯೋ ಬಂದಿರಲಿಲ್ಲ. ಆಲ್ಮೋಸ್ಟ್ ಇವತ್ತಿಗೆ ಐದು ದಿನಗಳಾಗುತ್ತೆ. ಮತ್ತೆ ಇವತ್ತು ಸೊ ಆರ್ ಸಿ ಬಿ ಮ್ಯಾಚ್ನೊಂದಿಗೆ ಮತ್ತೆ ಪ್ರೀ ವಿಡಿಯೋ ಬರ್ತಾ ಇದೆ. ಆ್ಯಂಡ್ ಇಲ್ಲಿ ಒಂದು ವಾರದ ನಡುವೆ ಏನೇ ನಡೆದಿದೆ ಅಂತ ಆಲ್ರೆಡಿ ನಿಮಗೆಲ್ಲ ಗೊತ್ತೇ ಇದೆ. So R C B versus C S K ಆದಮೇಲೆ Punjab versus L S G ಆಯಿತು. ಅಲ್ಲಿ ಪಂಜಾಬ್ ಅವರು ಮೂವತ್ತೇಳು ರನ್ಗಳ ಒಂದು ಭರ್ಜರಿ ಗೆಯ ಜಯ ಸಾಧಿಸಿದ್ರು ಅಂತ ಹೇಳ್ಬೋದು ಎಲ್ ಎಸ್ ಜಿ ವಿರುದ್ಧ. ಅದಾದಮೇಲೆ K K R versus R R ಪಂದ್ಯ ನಡೆಯಿತು ಕೋಲ್ಕತ್ತಾದಲ್ಲಿ. ಅಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಅವರು ಒಂದು ರನ್ಗಳ ಒಂದು ಜಯ ಗಳಿಸಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಅದ್ರ ಜೊತೆಗೆ ಆರ್ ಆರ್ ಎಲಿಮಿನೇಟ್ ಆಗಿದೆ ಆಲ್ರೆಡಿ, ಯೂಸ್ಲೆಸ್ ಅಂತ ಹೇಳ್ಬೋದು. ಕೆ ಕೆ ಆರ್ಗೆ ಇನ್ನೊಂದು ಚೂರು ಆ, ಒಂದು ಸ್ವಲ್ಪ ಜಾಗ ಇದೆ ಅಂತ ಹೇಳ್ಬೋದು. ಬಟ್ ಅದು ಬಿಟ್ಟರೆ so D C versus S R H ಮಳೆಯಿಂದ ರದ್ದಾಯಿತು ಹೈದರಾಬಾದ್ ಇದರಲ್ಲಿ. ಅಲ್ಲಿ ಎಸ್ ಆರ್ ಎಚ್ ಆಲ್ಮೋಸ್ಟ್ ಗೆಲ್ಲುವಂಥ ಮ್ಯಾಚು, because D C ಅವರು ಒನ್ ತರ್ಟಿ ತ್ರೀ ಮಾತ್ರ ಹೊಡೆದಿದ್ರು. ಸೊ ಎಸ್ ಆರ್ ಎಚ್ ಅದನ್ನು ಚೇಸ್ ಮಾಡ್ತಾ ಇದ್ರು. ಬಟ್ ಅದು ಮ್ಯಾಚ್ ಕ್ಯಾನ್ಸಲ್ ಆಗಿರೋದ್ರಿಂದ ಮಳೆಯಿಂದ ಸೊ ಒಂದೊಂದು ಪಾಯಿಂಟ್ಸ್ ಕೊಟ್ಟರು. ಎಸ್ ಆರ್ ಎಚ್ ಅವರು ಅಲ್ಲಿ ನೀಟಾಗಿ ಎಲಿಮಿನೇಟ್ ಆದರು ಈ ಒಂದು ಸೀಸನಿಂದ. ಸೊ ಇದಾದ್ಮೇಲೆ ನಡೆದಂಥದ್ದು ಮುಂಬೈನಲ್ಲಿ so M I versus G T ಪಂದ್ಯ. ಸೊ ಅಲ್ಲಿ ಜಿ ಟಿ ಅವರು ಮುಂಬೈ ಅವರಿಗೆ ನುಗ್ಗಿ ಹೊಡೆದಿದ್ದಾರೆ. ಹಾಗೇನೆ ಸೊ ಆರು ಮ್ಯಾಚಸ್ಗಳನ್ನ ಸತತವಾಗಿ ಏನು ಗೆಲ್ಕೊಂಡು ಹೋಗ್ತಾ ಇದ್ರು ಸೊ ಮುಂಬೈ ಅವರು. ಸೊ ಏಳನೇ ಮ್ಯಾಚಲ್ಲಿ ಸೊ ಗುಜರಾತ್ ಟೈಟನ್ಸ್ ಅವರು ಅವರನ್ನ ಸೋಲಿಸಿ ಮೂರು ವಿಕೆಟ್ಗಳ ಒಂದು ಜಯ ಸಾಧಿಸಿದ್ರು ಅಂತ ಹೇಳ್ಬೋದು. ಮುಂಬೈಗೆ ಇವಾಗೂ ಕೂಡ ಸ್ವಲ್ಪ ಪ್ಲೇ ಆಫ್ ಕಷ್ಟ ಆಗುವಂತ ಸನ್ನಿವೇಶದಲ್ಲಿದ್ದಾರೆ. ಸೊ ಅದಾದ್ಮೇಲೆ K K R versus C S K ನಡೆದಿರುವಂಥ ಮ್ಯಾಚು. ಅಲ್ಲಿ ಸಿ ಎಸ್ ಕೆ ಅವರು ಕೆ ಕೆ ಅವರನ್ನ ಕೆ ಕೆ ಆರ್ ಅವರನ್ನು ಕೂಡ ಸೊ ಆಚೆ ತಳ್ಳಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಕೆ ಕೆ ಅವ್ರದ್ದು ಕೆ ಕೆ ಆರ್ ಅವ್ರದ್ದು ಕೂಡ ಇವಾಗ ಪ್ಲೇ ಆಫ್ ಹಾದಿ ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ. ಸೊ ಚೆನ್ನೈ ಅವರು ಅಂತೂ ಇಂತೂ ಕೊನೆಗೂ ಒನ್ ಏಯ್ಟಿ ರನ್ಸ್ ಏನಿದೆಯಲ್ಲ ಆ ಚೇಸ್ನ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಿಂದ ಹನ್ನೆರಡು ಮ್ಯಾಚಸ್ ಕಂಟಿನ್ಯೂಸ್ ಆಗಿ ಒನ್ ಏಯ್ಟಿ ಪ್ಲಸ್ ಏನು ಸ್ಕೋರ್ ಹೋಗಿದೆ ಅದನ್ನ ಚೇಸ್ ಮಾಡಿರಲಿಲ್ಲ. ಬಟ್ ಮೊನ್ನೆ ಮ್ಯಾಚಲ್ಲಿ ಕೆ ಕೆ ಆರ್ ಅವರು ಕರೆಕ್ಟಾಗಿ ಒನ್ ಸೆವೆಂಟಿ ನೈನ್ ಹೊಡೆದಿದ್ರು. ಸೊ ಒನ್ ಏಯ್ಟಿ ಹೊಡಿಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನು ಚೇಸ್ ಮಾಡಿದ್ರು ಅಂತ ಅನ್ಸುತ್ತೆ. ಇಲ್ಲ ಅಂತಂದ್ರೆ one eighty, one ninety, so one ninety five, so one eighty three ಈ ಥರ ಹೋದ್ರೆ ಏನೋ ಮಾಡ್ತಿರ್ಲಿಲ್ವೇನೋ ಗೊತ್ತಿಲ್ಲ. ಸೊ ಅವ್ರನ್ನ ಒನ್ ಏಯ್ಟಿ ಒಳಗಡೆ ಕಟ್ ಹಾಕಿರೋದ್ರಿಂದ ಸೊ ಮೇ ಬಿ ಆ ಒಂದು ಇದನ್ನ ಚೇಸ್ ಮಾಡಿದ್ರು ಅಂತ ಹೇಳ್ಬೋದು ಸಿ ಎಸ್ ಕೆನವರು. ಓಕೆ, ಸೊ ಆ್ಯಂಡ್ ನಿನ್ನೆ ನಡೆದಂಥ match Punjab versus D C. So Punjab ಅವರು ಸಖತ್ತಾಗಿರುವಂಥ ಬ್ಯಾಟಿಂಗ್ ಆಡಿದ್ರು. ಫಸ್ಟ್ ಟೆನ್ ಓವರ್ಸಲ್ಲಿ ಒನ್ ಟ್ವೆಂಟಿ ಟೂ ರನ್ಸ್ಗಳು, ಕೇವಲ ಒಂದು ವಿಕೆಟ್ಗಳನ್ನ ಮಾತ್ರ ಕಳ್ಕೊಂಡಿದ್ರು. ಸೊ ಇವರ ಬ್ಯಾಟಿಂಗ್ ನೋಡ್ತಾ ಇದ್ರೆ ಟೂ ಫಿಫ್ಟಿ ಹೊಡಿತಾರೆ ಅನ್ನೋ ರೇಂಜಲ್ಲಿದ್ದರು. ಬಟ್ ಧರ್ಮಶಾಲಾದಲ್ಲಿ ಸೊ ಮ್ಯಾಚ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಬಟ್ ಅಫಿಷಿಯಲ್ ಆಗಿ ಇನ್ನು ಪಾಯಿಂಟ್ಸ್ ಟೇಬಲಲ್ಲಿ ಯಾವುದೇ ರೀತಿಯ ಒಂದು ಪಾಯಿಂಟ್ಸ್ ಅಥವಾ ಮ್ಯಾಚಸ್ ಅಪ್ಡೇಟ್ ಮಾಡಿಲ್ಲ. ಅಲ್ಲಿ ಇಬ್ಬರದು ಕೂಡ ಇನ್ನು ಹನ್ನೊಂದು ಹನ್ನೊಂದು ಮ್ಯಾಚ್ ಅಂತಲೇ ತೋರಿಸ್ತಾ ಇದೆ. ಸೊ ಹಂಗೆ ನೋಡೋಕೆ ಹೋದ್ರೆ ಹನ್ನೆರಡು ಮ್ಯಾಚ್ ಅಂತ ತೋರಿಸ್ಬಿಟ್ಟು ಸೊ ಪಾಯಿಂಟ್ಸ್ ಟೇಬಲ್ ಇನ್ನೇದು ಇಬ್ಬರಿಗೂ ಕೂಡ ಒಂದೊಂದು ಹಂಚಬೇಕಾಗಿತ್ತು. ಬಟ್ ಇನ್ನೇನಾದ್ರೂ ಮ್ಯಾಚ್ ಆಡಿಸ್ತಾರಾ, ಇದನ್ನೇ ಮತ್ತೆ ರಿಸ್ಯೂಮ್ ಮಾಡ್ತಾರಾ ಅಂತ ಗೊತ್ತಿಲ್ಲ. ಮೇ ಬಿ ಮಾಡ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಬಟ್ ಅಫಿಷಿಯಲ್ ಪೇಜಲ್ಲೂ ಕೂಡ ಪಾಯಿಂಟ್ಸ್ ಟೇಬಲ್ ಅಪ್ಡೇಟ್ ಮಾಡಿಲ್ಲ. ಸೊ ಏನು ಅಂತ ಗೊತ್ತಿಲ್ಲ. ಇದರಿಂದ ನೋಡೋಕೆ ಹೋದ್ರೆ ಇಬ್ಬರದು ಕೂಡ ಎರಡೆರಡು ಮ್ಯಾಚ್ ಕ್ಯಾನ್ಸಲ್ ಆಗೋಗುತ್ತೆ. ಸೊ ಇದರಲ್ಲಿ ಡಿ ಸಿಗೆ ಲಾಭ ಇದೆ, ಬಟ್ ಪಂಜಾಬ್ಗೆ ಲಾಸ್ ಇದೆ. ನಿನ್ನೆ ಮ್ಯಾಚು ಅವರು ಆಲ್ಮೋಸ್ಟ್ ಗೆಲ್ಲೋ ಇದರಲ್ಲೇ ಇದ್ರು ಅಂತ ಅನ್ಸುತ್ತೆ. ಅದೇ ಮೊದಲೇದಾಗನೇ one twenty two run ten ಓವರ್ಸಲ್ಲಿ and openers ಇಬ್ಬರು ಕೂಡ ಸಖತ್ತಾಗಿ ಆಡಿದ್ರು, ಪ್ರಿಯಾಂಶ್ ಆರ್ಯ ಆ್ಯಂಡ್ ಪ್ರಭ್ ಸಿಮ್ರನ್ ಇಬ್ಬರು ಅದ್ಭುತವಾಗಿ ಆಡಿದ್ರು. ಸೊ ಇಲ್ಲಿ ನನ್ನ ಪ್ರಕಾರ ಪಂಜಾಬ್ ಅವರಿಗೆ ಲಾಸ್ ಆಗುತ್ತೆ. ಸೊ ಒಂದೊಂದು ಪಾಯಿಂಟ್ ಕೊಟ್ಟರು ಕೂಡ. ಇನ್ ಕೇಸ್ ನಿನ್ನೆ ಪಂಜಾಬ್ ಅವರನ್ನು ಗೆದ್ದಿದ್ದಿದ್ರೆ ಅವರು ಟಾಪ್ ಕೊಂಟೋಗ್ತಾ ಇದ್ರು. ಸೊ ಅದು ಆಗಲಿಲ್ಲ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಏನಾಗುತ್ತೆ ಅದ್ರದ್ದು ಒಂದು ಅಫಿಷಿಯಲ್ ಆಗಿ. ಆಲ್ಮೋಸ್ಟ್ ಮ್ಯಾಚ್ ಅಂತೂ ಕ್ಯಾನ್ಸಲ್ ಆಗಿದೆ, ಮೇ ಬಿ ಆಡಿಸ್ಲಿಕ್ಕಿಲ್ಲ ಅಂತ ಅನ್ಕೊಂತೀನಿ. ಅದು ಫ್ಲಡ್ ಲೈಟ್ ಏನೋ ಇಶ್ಯೂ ಇದೆ ಅಂತ ಹೇಳಿದ್ರು, ಬಟ್ ಮೇ ಬಿ ಅದು ಅದಿದೆಯಾ ಅಥವಾ ಏನು ಇಂಡಿಯಾ ಪಾಕಿಸ್ತಾನ ಮಧ್ಯೆ ನಡೀತಾ ಇದೆ ಸೊ ಕಿತ್ತಾಟ, ಸೊ ಅದರ ಒಂದು ರೀಸನ್ ಆ್ಯಂಡ್ ಪ್ಲೇಯರ್ಗಳ ಸೇಫ್ಟಿ ಕನ್ಸರ್ನ್ ಇರೋದ್ರಿಂದ ಸೊ ಅದನ್ನ ಕ್ಯಾನ್ಸಲ್ ಮಾಡಿದ್ರೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಆ್ಯಂಡ್ ಇವತ್ತು ನಡೀತಿರುವಂಥದ್ದು Lucknow versus R C B ಪಂದ್ಯ. ಸೊ ಇದ್ರ ಬಗ್ಗೆ ಮಾತಾಡೋಣ ಇವತ್ತಿನ ಪಂದ್ಯದ ಬಗ್ಗೆ. ಸೊ ಇವತ್ತು ನಮ್ಮ ಆರ್ ಸಿ ಬಿ ಖಂಡಿತವಾಗ್ಲೂ ಸೊ ಗೆಲ್ಲೇ ಗೆಲ್ಲುತ್ತೆ ಅಂತ ಅನ್ಕೊಂತೀನಿ. Because ಇವತ್ತೇನಾದರೂ ಗೆದ್ರೆ ಆರ್ ಸಿ ಬಿ ಅವರು ನೇರವಾಗಿ ಸೊ ಪ್ಲೇ ಆಫ್ ಅಂತ ಕ್ವಾಲಿಫೈಡ್ ಅಂತ ಬಂದ್ಬಿಡುತ್ತೆ ನಮ್ಮ ಮೇಲೆ. First team in two thousand twenty five I P L ಅಲ್ಲಿ ಸೊ ಕ್ವಾಲಿಫೈ ಆಗಿರುವಂಥದ್ದು ಆರ್ ಸಿ ಬಿ ಅಂತ ನಾವು ಅನ್ಸ್ಕೊಂತೀವಿ. ಇವತ್ತೇನಾದರೂ ಆರ್ ಸಿ ಬಿ ಗೆದ್ರೆ ಆಲ್ಮೋಸ್ಟ್ ಗೆಲ್ತಾರೆ ಅಂತ ಅನ್ಕೊಂತೀನಿ. ಒಂದು ಏನಂತಂದ್ರೆ ಈ ಸರಿ ಆರ್ ಸಿ ಬಿ ಅವರು ಔಟ್ ಆಫ್ ಬೆಂಗಳೂರು ಎಲ್ಲಿ ಯಾವ್ಯಾವ ಮ್ಯಾಚಸ್ ಆಡಿದ್ದಾರೆ ಅವೇ ಮ್ಯಾಚಸ್ಗಳು ಎಲ್ಲಾನು ಗೆದ್ದಿದ್ದಾರೆ, ಒಂದು ಕೂಡ ಮಿಸ್ ಮಾಡಿಲ್ಲ. ಆ್ಯಂಡ್ ಎಲ್ ಎಸ್ ಜಿ ಇರುವಂಥ ಫಾರ್ಮ್ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಆರ್ ಸಿ ಬಿ ಅವರು ಹೊಡೆದೇ ಹೊಡಿತಾರೆ, ಯಾವುದೇ ಡೌಟ್ ಇಲ್ಲ ಅಂತ ಹೇಳ್ತೀನಿ. ಆ್ಯಂಡ್ ಎಲ್ ಎಸ್ ಜಿ ಕಡೆಯಿಂದ ಮಾತಾಡಿದ್ರೆ ಸೊ ಇವತ್ತೇನಾದ್ರು ಎಲ್ ಎಸ್ ಜಿ ಸೋತ್ರೆ almost ninety nine point nine nine percent ಅವರು ಎಲಿಮಿನೇಟ್ ಆಗ್ತಾರೆ. ಬಟ್ ಇನ್ನು ಅವರೇನಾದರೂ ಕ್ವಾಲಿಫೈ ಆಗಬೇಕು ಅಂತಂದರೆ ಎರಡಕ್ಕೆ ಎರಡು ಮ್ಯಾಚ್ ಗೆಲ್ಲಬೇಕಾಗುತ್ತೆ, ಉಳಿದಿರುವಂಥದ್ದು ಎರಡು ಮ್ಯಾಚು. ಜೊತೆಗೆ ಬೇರೆ ತಂಡಗಳ ಒಂದು ಗೆಲುವು ಸೋಲಿನ ಮೇಲೆ ಅವರ ಒಂದು ಪ್ಲೇ ಆಫ್ ಕ್ವಾಲಿಫಿಕೇಶನ್ ನಿರ್ಧಾರ ಆಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಅವ್ರೇನಾದರೂ ಗೆದ್ದರೂ ಕೂಡ ಅವರು ತುಂಬ ಒಂದು ರನ್ಗಳ ಅಂತರದಿಂದ ಗೆಲ್ಲಬೇಕು. Because ಅವ್ರದ್ದು ಮೈನಸ್ ಒನ್ ಪಾಯಿಂಟ್ ಸಮಥಿಂಗಲ್ಲಿ ಇದೆ ನೆಟ್ ರನ್ ರೇಟ್ ನೋಡ್ತಾ ಇದ್ರೆ. ಸೊ ಅದಕ್ಕೋಸ್ಕರ ತುಂಬ ಅಂದರೆ ತುಂಬ ರೇರ್ ಚಾನ್ಸಸ್ ಆಗುತ್ತೆ ಇವತ್ತೇನಾದರೂ ಆರ್ ಸಿ ಬಿ ವಿರುದ್ಧ ಎಲ್ ಎಸ್ ಜಿ ಅವರು ಸೋತ್ರೆ. ಆ್ಯಂಡ್ ಮ್ಯಾಚ್ ನಡೀತಿರುವಂಥದ್ದು ನಿಮ್ಗೆ ಗೊತ್ತಿರೋ ಹಾಗೆ ಸೊ ಲಕ್ನೋದಲ್ಲಿ ನಡೀತಾ ಇದೆ. ಆ್ಯಂಡ್ ಲಕ್ನೋದಲ್ಲಿ ಆಲ್ಮೋಸ್ಟ್ ಏನು ಬ್ಯಾಟಿಂಗ್ ಪಿಚ್ ಇರುತ್ತೆ, ಸೊ ಅಂತ ಒಂದು ಬೌಲಿಂಗ್ ಏನು ಎಫೆಕ್ಟ್ ಇರಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಪ್ಲೇಯಿಂಗ್ ಎಲೆವನ್ ಬಗ್ಗೆ ಮಾತಾಡಿದ್ರೆ ಸೊ ಎಲ್ ಎಸ್ ಜಿ ಕಡೆಯಿಂದ ಮೇ ಬಿ ಯಾವುದೇ ಚೇಂಜಸ್ ಇರಲಿಕ್ಕಿಲ್ಲ. ಅವರ ಒಂದು ಟಾಪ್ ತ್ರೀನೇ ಒಂದು ಬ್ಯಾಟಿಂಗ್ ಆಡಿದ್ರೆ ಆಡಿದ್ರು, ಇಲ್ಲ ಅಂತಂದರೆ ಅಂಥ ಒಂದು ಬ್ಯಾಟಿಂಗ್ ಯಾರು ಆಡ್ತಿಲ್ಲ. ಜೊತೆಗೆ ಅಲ್ಲಿ ಕನ್ಸಿಸ್ಟೆಂಟಾಗಿ ಆಡ್ತಿರೋಂಥ ಆಯುಷ್ ಬದೋನಿ ಅವ್ರು ಬಿಟ್ಟರೆ ಇನ್ನು ಯಾರು ಕನ್ಸಿಸ್ಟೆಂಟಾಗಿ ಆಡ್ತಾ ಇಲ್ಲ. ಒಂದೆರಡು ಮ್ಯಾಚು ಮಾರ್ಕ್ರಮ್ ಆಡ್ತಾರೆ, ಇನ್ನೊಂದೆರಡು ಮ್ಯಾಚು ಮಾರ್ಷ್ ಆಡ್ತಾರೆ, ಇನ್ನೊಂದೆರಡು ಮ್ಯಾಚು ಪೂರನ್ ಆಡ್ತಾರೆ. ಪೂರನ್ ಒಂದು ನಾಲ್ಕೈದು ಮ್ಯಾಚ್ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ಆಡಿದ್ರು, ಅದಾದಮೇಲೆ ಪೂರನ್ ಬ್ಯಾಟಿಂದ ರನ್ನೇ ಬರ್ತಾ ಇಲ್ಲ, ಔಟ್ ಆಗ್ತಿದ್ದಾರೆ ಬೇಗ ಬೇಗ. ಮಾರ್ಕ್ರಮ್ ಒಂದು ಸ್ವಲ್ಪ ಡೀಸೆಂಟಾಗಿ ಆಡ್ತಿದ್ದಾರೆ ಬಿಟ್ಟರೆ. ಆ್ಯಂಡ್ ಬದೋನಿ ಕನ್ಸಿಸ್ಟೆಂಟಾಗಿ ರನ್ ಮಾಡ್ತಿದ್ದಾರೆ, ಅವ್ರಿಗೆ ಎಷ್ಟು ಚಾನ್ಸ್ ಸಿಗುತ್ತೆ ನಲ್ವತ್ತು ಐವತ್ತು ಚಾನ್ಸ್ ಸಿಕ್ಕಾಗೆಲ್ಲ ತುಂಬ ಚೆನ್ನಾಗಿ ಆಡಿದ್ದಾರೆ. ಕನ್ಸಿಸ್ಟೆಂಟ್ ಅಂತ ಬ್ಯಾಟಿಂಗ್ ಅಂತ ಬಂದಾಗ ಎಲ್ ಎಸ್ ಜಿ ಪರವಾಗಿ ಅದು ಬದೋನಿ ಅಷ್ಟೇ, ಅದು ಬಿಟ್ಟರೆ ಇನ್ನು ಯಾರು ಇಲ್ವೇ ಇಲ್ಲ ಅಲ್ಲಿ. ರಿಷಬ್ ಪಂತ್ ಅಂತೂ ಕೇಳಲೇಬೇಡಿ, ಆ ಮನುಷ್ಯ ಅದು ಏನಕ್ಕೆ ತಗೊಂಡಿದ್ದಾರೆ ಇಪ್ಪತ್ತೇಳು ಕೋಟಿ ಕೊಟ್ಟು, ಅದೇನು ಪ್ರೆಷರ್ ಆಯ್ತಾ, ಅದೇ ಅಷ್ಟು ದೊಡ್ಡ ಅಮೌಂಟು ಏನು ಎತ್ತ ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಫಿಟ್ನೆಸ್ಸು ಕೂಡ ತುಂಬ ತುಂಬ ದಪ್ಪ ಆಗಿದ್ದಾರೆ, ಸೊ ಅದಕ್ಕೋಸ್ಕರನೇ ರನ್ ಬರ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಆ್ಯಂಡ್ ಈ ಸೀಸನ್ ಅವ್ರು ಮರ್ತು ಬಿಡಬೇಕು ಅಂತ ನನಗನ್ಸುತ್ತೆ. ಆ್ಯಂಡ್ ಬೌಲಿಂಗಲ್ಲಿ ತೊಗೊಳಕ್ ಹೋದ್ರೆ ಅಲ್ಲಿ ದಿಗ್ವೇಶ್ ರಾತಿ ಬಿಟ್ಟರೆ ಯಾರು ಕೂಡ ಅಂತ ಎಫೆಕ್ಟಿವ್ ಅಂತ ಅನಿಸ್ತಾ ಇಲ್ಲ. ಮಯಾಂಕ್ ಯಾದವ್ನ ಕರ್ಕೊಂಡು ಬಂದ್ರು ಇಂಜುರಿಯಿಂದ, ಆ್ಯಂಡ್ ಅವ್ರು ಬಂದ್ರು ಕೂಡ ಅಂತ ಒಂದು ಇಂಪ್ಯಾಕ್ಟ್ ಮಾಡಿಲ್ಲ ಬೌಲಿಂಗ್ ಯೂನಿಟ್ ಯೂನಿಟಲ್ಲಿ ತೊಗೊಳಕ್ ಹೋದ್ರೆ. ಆ್ಯಂಡ್ ಬಿಷ್ಣೋಯ್ ಕೂಡ ಅಷ್ಟೇ, ಅವ್ರೇನು ಅಂತ ಇಂಪ್ಯಾಕ್ಟ್ ಮಾಡ್ತಾ ಇಲ್ಲ ಬೌಲಿಂಗಲ್ಲಿ ತೊಗೊಳಕ್ ಹೋದ್ರೆ. ಆ್ಯಂಡ್ ಅವ್ರಿಗೆ ಜೂನಿಯರ್ ಸೊ ಅಲ್ಲಿ ದಿಗ್ವೇಶ್ ರಾತಿನೇ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ, ಬಟ್ ಬಿಷ್ಣೋಯ್ ಕಡೆಯಿಂದ ಅಂತ ಒಳ್ಳೆ ಬೌಲಿಂಗ್ ಬರ್ತಾ ಕಾಣಿಸ್ತಾ ಇಲ್ಲ. ಆ್ಯಂಡ್ ಆವೇಶ್ ಖಾನ್ ಅವರು ಒಂದು ಎರಡು ಮ್ಯಾಚ್ ಡೀಸೆಂಟಾಗಿ ಮಾಡಿದ್ರು ಬಿಟ್ರೆ ಸೊ ಮ್ಯಾಚ್ ವಿನ್ನಿಂಗ್ ಒಂದು ಇನ್ನು ಒಂದು ಮ್ಯಾಚ್ ಬಂದಿದೆ, ಬಟ್ ಇನ್ನೂ ಸುಮಾರು ಮ್ಯಾಚಸ್ಗಳು ಬೇಕಾಗುತ್ತೆ, ಬಟ್ ಅದು ಆಲ್ಮೋಸ್ಟ್ ಟೈಮ್ ಆಗೋಗಿದೆ ಅಂತ ಹೇಳ್ತೀನಿ. ಸೊ ಈ ರೀತಿಯಲ್ಲಿ ಎಲ್ ಎಸ್ ಜಿ ಇರುವಂಥದ್ದು. ಆ್ಯಂಡ್ ಆರ್ ಸಿ ಬಿ ಬಗ್ಗೆ ಮಾತಾಡಿದ್ರೆ ಒಂದು ಮೇ ಬಿ ಎರಡು ಚೇಂಜಸ್ ನೋಡ್ಬೋದು ಅಂತ ಅನ್ಸುತ್ತೆ. ಸಾಲ್ಟ್ ಏನಾದ್ರು ಕರ್ಕೊಂಡ್ ಬರ್ತಾರಾ ಅಥವಾ ಆ್ಯಂಡ್ ಜೋಶ್ ಹೆಸಲ್ವುಡ್ ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಇಂಜುರಿಯಿಂದ ಇಬ್ಬರು ಕೂಡ ಹೊರಗಡೆ ಇದ್ರು ಕೆಲವು ಮ್ಯಾಚಸ್ಸಿಂದ ಲಾಸ್ಟು. ಸೊ ಅದಕ್ಕೋಸ್ಕರ ಮತ್ತೆ ಅವ್ರನ್ನ ಕರ್ಕೊಂಡು ಬರ್ತಾರೆ ಅಂತ ನೋಡಬೇಕು. ಆ್ಯಂಡ್ ಇನ್ನೊಂದು ಚೇಂಜಸ್ ಅಂತಂದ್ರೆ, ಸೊ ಇದು ಹಾಗೆ ಆಗುತ್ತೆ. ಒಂದು ಆ, ದೇವದತ್ ಪಡಿಕಲ್ ಅವರ ಜಾಗದಲ್ಲಿ ಮಯಾಂಕ್ ಅಗರ್ವಾಲ್ ಅವ್ರನ್ನ ತಗೊಂಡು ಬಂದಿದ್ದಾರೆ ರಿಪ್ಲೇಸ್ಮೆಂಟ್ ಆಗಿ. ಡೈರೆಕ್ಟ್ ಆಗಿ ಅವ್ರನ್ನ ಚಾನ್ಸ್ ಕೊಡ್ತಾರಾ ಅಥವಾ ಮನೋಜ್ ಬಂದಂಗೆ ಅಥವಾ ಸ್ವಸ್ತಿಕ್ ಚಿಕಾರ ಅವ್ರನ್ನ ಸೊ ಚಾನ್ಸ್ ಕೊಡ್ತಾರ ಅನ್ನೋದು ಕೂಡ ನೋಡಬೇಕು. ಆಲ್ರೆಡಿ ನಿಮ್ಗೆ ಗೊತ್ತಿರೋಂಗೆ ಸೊ ಅಲ್ಲಿ ಇಂಜುರಿಯಿಂದ ಸೊ ದೇವದತ್ ಪಡಿಕಲ್ ಈ ಸೀಸನ್ನ ಮುಂದಿನ ಪಂದ್ಯಗಳಿಂದ ಔಟ್ ಆಗಿದ್ದಾರೆ. ಅಂದ್ರೆ ಅವ್ರು ಆಡೋದಿಲ್ಲ. ಅವರು ರಿಪ್ಲೇಸ್ಮೆಂಟ್ ಆಗಿ ಮಯಾಂಕ್ ಅಗರ್ವಾಲ್ ಅವ್ರನ್ನ ತಗೊಂಡು ಬಂದಿದ್ದಾರೆ, ಕರ್ನಾಟಕ ಕ್ಯಾಪ್ಟನ್ ಮಯಾಂಕ್ ಅಗರ್ವಾಲ್ ಅವರನ್ನ. ಸೊ ದೇವದತ್ ಪಡಿಕಲ್ ಸ್ಥಾನದಲ್ಲಿ ನೇರವಾಗಿ ಸೊ ರಿಪ್ಲೇಸ್ಮೆಂಟ್ ಆಗಿ ಬಂದಂಥ ಮಯಾಂಕ್ ಅಗರ್ವಾಲ್ ಅವರನ್ನೇ ತಗೊಂಡು ಬರ್ತಾರಾ ಅಥವಾ ಸೊ ಅಲ್ಲಿ ಆಲ್ರೆಡಿ ಟೀಮಲ್ಲಿ ಸ್ಕ್ವಾಡಲ್ಲಿ ಇದ್ದಂತಹ, ಮುಂಚೆ ಇದ್ದಂತಹ ಸೊ ಬಂದಂಗೆ ಅಥವಾ ಸೊ ಸ್ವಸ್ತಿಕ್ ಚಿಖಾರ ಅಥವಾ ಚಕಾರ ಏನಿದೆಯಲ್ಲ, ಸೊ ಅವ್ರನ್ನ ಕೊಡ್ತಾರ ಅನ್ನೋದು ನೋಡಬೇಕು ಅಂತ ಹೇಳ್ತೀನಿ. ಅದು ಬಿಟ್ಟರೆ ಚೇಂಜಸ್ ಏನಿರಲ್ಲ. ಈ ಒಂದು ಮೂರು ಚೇಂಜಸ್ಸು, ಸಾಲ್ಟ್ ಅಥವಾ ಬೆತೆಲ್ ಇವರಿಬ್ಬರ ಮಧ್ಯೆ ಒಬ್ಬರು ಬರ್ತಾರೆ. ನನ್ನ ಪ್ರಕಾರ ಬೆತೆಲ್ ಅವ್ರನ್ನ ಕಂಟಿನ್ಯೂ ಮಾಡ್ತಾರೆ ಅನ್ಕೊಂತೀನಿ, because ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ. ಸೊ ಸಾಲ್ಟ್ ಅವ್ರನ್ನ ಮೇ ಬಿ ಪ್ಲೇ ಆಫ್ಗೋಸ್ಕರ ಇನ್ನೂ ಸ್ವಲ್ಪ ರಿಕವರ್ ಆಗಲಿ ಅಂತ ಕಾಪಾಡ್ಕೊಬಹುದು. ಆ್ಯಂಡ್ ಜೋಸ್ ಹೆಸಲ್ವುಡ್ ಜಾಗದಲ್ಲಿ ಸೊ ಏನು ನಿಗಿಡಿ ಲುಂಗಿ ನಿಗಿಡಿ ಬಂದಿದ್ರು ಲಾಸ್ಟ್ ಮ್ಯಾಚಲ್ಲಿ. ಸೊ ಅವರು ಕೂಡ ಲಾಸ್ಟ್ ಮ್ಯಾಚಲ್ಲಿ ಸ್ವಲ್ಪ ಡೀಸೆಂಟಾಗಿ ಮಾಡಿದ್ರು. ಸೊ ಅವ್ರನ್ನೇ ಕಂಟಿನ್ಯೂ ಮಾಡ್ತಾರೆ ಅಂತ ಅನ್ಕೊಂತೀನಿ. ಜೋಸ್ ಹೆಸಲ್ವುಡ್ ಅವ್ರಿಗೆ ಮೇ ಬಿ ಇನ್ನೊಂದು ಎರಡು ಮ್ಯಾಚು ಅವ್ರಿಗೆ ರೆಸ್ಟ್ ಕೊಡ್ಬೋದು ಅಂತ ಅನ್ಸುತ್ತೆ. ಆ್ಯಂಡ್ ಅಗೇನ್ ಮೊದಲಾದಂಗೆ ಸೊ ಮಯಾಂಕ್ ಅಗರ್ವಾಲ್ ಅವರ ಒಂದು ರಿಪ್ಲೇಸ್ಮೆಂಟ್ ಬರ್ಬೋದು ದೇವದತ್ ಪಡಿಕಲ್ ಆಗಿ. ಆ್ಯಂಡ್ ಓಪನಿಂಗ್ ಬಗ್ಗೆ ನಮ್ಮಲ್ಲಿ ಮಾತಾಡಿದ್ರೆ, ಸೊ ಜಾಕೋಬ್ ಬೆಥೆಲ್ ಆ್ಯಂಡ್ ವಿರಾಟ್ ಕೊಹ್ಲಿ ಅಂತೂ ಅದ್ಭುತವಾಗಿ ಮಾಡ್ತಿದ್ದಾರೆ. ವಿರಾಟ್ ಕೊಹ್ಲಿ ಐನೂರ ಐನೂ ಐನೂರ ಐದು ರನ್ಗಳನ್ನು ಮಾಡಿದ್ದಾರೆ ಈ ಒಂದು ಸೀಸನಲ್ಲಿ. ಏಳು ಫಿಫ್ಟಿ ಇದೆ. ಏಳು ಫಿಫ್ಟಿಗಳು ಕೂಡ ಸೊ ಗೆಲುವಿನ ಒಂದು ಇದರಲ್ಲೇ ಬಂದಿರುವಂಥದ್ದು, ಅದೊಂದು ಖುಷಿ ವಿಚಾರ. ಸೊ ಅಗೇನ್ ಅವರಿಬ್ಬರು ಕೂಡ ಅದ್ಭುತವಾಗಿರುವಂಥ ಸ್ಟಾರ್ಟ್ ಕೊಟ್ಟೇ ಕೊಡ್ತಾರೆ. ಸಾಲ್ಟ್ ಬಂದರು ಅಷ್ಟೇ, ಬೇತಲ್ ಇದ್ರು ಕೂಡ ಅಷ್ಟೇ. ಪವರ್ ಪ್ಲೇನಲ್ಲಂತೂ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಬಟ್ ಕೆಳಗಡೆಗೆ ಪಡಿಕಲ್ ಜಾಗದಲ್ಲಿ ಬಂದಂಥ ಅಗರ್ವಾಲ್ ಇವಾಗ ಯಾವ ರೀತಿಯಲ್ಲಿ ಮಾಡ್ತಾರೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಅವರೇನಾದರೂ ಮಾಡ್ ರನ್ ಮಾಡಲಿಲ್ಲ ಅಂತಂದರೆ ಸೊ ಅಲ್ಲಿ ಅಗೇನ್ ರಜತ್ ಪಾಟೀದಾರ್ ಅವ್ರ ಮೇಲೆ ಪ್ರೆಷರ್ ಬೀಳುತ್ತೆ. ಆ್ಯಂಡ್ ರಜತ್ ಪಾಟೀದಾರ್ ಕೆಲವು ಮ್ಯಾಚಸ್ಗಳಿಂದ ರನ್ ಬರ್ತಾ ಇಲ್ಲ. ಸೊ ಅವರು ಖಂಡಿತವಾಗ್ಲೂ ರನ್ ಮಾಡಲೇಬೇಕು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. So last C S K match ಮೇಲೂ ಕೂಡ ತುಂಬ ತಗಲಾಕೊಂಡಿದ್ರು. ಒಳ್ಳೆ ಸ್ಟಾರ್ಟ್ ಕೊಟ್ಟಿದ್ರು ಬೆತಲ್ ಆ್ಯಂಡ್ ವಿರಾಟ್ ಕೊಹ್ಲಿ ಅವರು. ಬಟ್ ಅದಾದಮೇಲೆ ಪಡಿಕಲ್, ರಜತ್ ಪಾಟೀದಾರ್ ಆ್ಯಂಡ್ ಜಿತೇಶ್ ಶರ್ಮಾ ಇವ್ರ ಮ್ಯಾಚ್ನ ಒಂದು ರೀತಿಯಲ್ಲಿ ಸೊ ಬ್ಯಾಕ್ ಫುಟ್ ತೊಗೊಂಡು ಬಂದಿದ್ರು. ಸೊ ಇವಾಗ ಯಾವ ರೀತಿಯಲ್ಲಿ ಮಾಡ್ತಾರೆ ಅನ್ನೋದು ನೋಡಬೇಕು, ಪಾಟೀದಾರ್ ಕಮ್ ಬ್ಯಾಕ್ ಮಾಡ್ತಾರಾ ಅಂತ. ಆ್ಯಂಡ್ ಕೆಳಗಡೆಗೆ ಜಿತೇಶ್ ಶರ್ಮಾ ಕಂಟಿ ಖಂಡಿತವಾಗ್ಲೂ ಸ್ಟ್ರಗಲ್ ಪಡ್ತಿದ್ದಾರೆ. ಬಿಗ್ ಶಾಟ್ ಹೊಡೆಯೋಕೆ ಹೋಗಿ ಔಟ್ ಆಗ್ತಿದ್ದಾರೆ. ಸೊ ಆ ಒಂದು ರನ್ಗಳು ಬರ್ತಾ ಇಲ್ಲ. ಸೊ ಅವ್ರ ಕಡೆಯಿಂದ ಕೂಡ ರನ್ಗಳನ್ನ ನಿರೀಕ್ಷೆ ಮಾಡ್ತೀವಿ ನಾವು ಈ ಒಂದು ಮ್ಯಾಚಲ್ಲಿ ಅಂತ ಹೇಳ್ಬೋದು. ಆ್ಯಂಡ್ ಕೆಳಗಡೆಗೆ ಅಲ್ಲಿ Tim David and Shepherd, oh my god, ಅವರಿಬ್ಬರಂತೂ ಒಳ್ಳೆ ಫಿನಿಷರ್ಗಳಂತ ಹೇಳ್ಬೋದು ಆರ್ ಸಿ ಬಿಗೆ ಈ ಸೀಸನಲ್ಲಿ. ಸಖತ್ತಾಗಿರುವಂಥ ಫಿನಿಶ್ ಮಾಡ್ತಿದ್ದಾರೆ. ಮ್ಯಾಚ್ ವಿನ್ನಿಂಗಲ್ಲಾದ್ರೂ ಆಗಿರ್ಬೋದು ಅಥವಾ ಫಸ್ಟ್ ಇನ್ನಿಂಗ್ಸಲ್ಲಿ ಏನು ಸಿ ಎಸ್ ಕೆ ಮೇಲೆ ಶೆಫರ್ಡ್ ಹೊಡೆದ್ರು ಹದಿನಾಲ್ಕು ಬಾಲಲ್ಲಿ ಐವತ್ಮೂರು ರನ್ನು, ಅದೇ ಒಂದು ಏನು ಹೇಳ್ತೀವಿ ಅಂದರೆ ಇನ್ನಿಂಗ್ಸು ಅಲ್ಲಿ ಚೇಂಜ್ ಮಾಡಿರುವಂಥದ್ದು. ಶೆಫರ್ಡ್ ಆ ರೇಂಜಿಗೆ ರನ್ ಹೊಡೆದಿರಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಾವು ತಗಲಾಕೊಂತಿದ್ವಿ, ಇಲ್ಲ ಅಂತಂದರೆ ಕಷ್ಟ ಆಗಿರೋದು. ಸೊ ಅದೇ ಒಂದು ಸೇವ್ ಮಾಡಿದ್ದು ಅಂತ ಹೇಳ್ತೀನಿ. ಅದಕ್ಕೋಸ್ಕರನ ಟಿಮ್ ಡೇವಿಡ್ ಆ್ಯಂಡ್ ಶೆಫರ್ಡ್ ಇಬ್ಬರು ಕೂಡ ಮುಖ್ಯ ಫಿನಿಷರ್ಗಳು ಅಂತಲೇ ಹೇಳ್ಬೋದು ನಮಗೆ. ಆ್ಯಂಡ್ ಕೆಳಗಡೆ ಕೃಣಾಲ್ ಪಾಂಡ್ಯ ಬೇಕು ಅಂದರೆ ನಮ್ಗೆ ರನ್ ಮಾಡಿ ಕೊಡ್ತಿದ್ದಾರೆ ಆ್ಯಂಡ್ ಒಂದು ಮ್ಯಾಚ್ ಕೂಡ ಗೆಲ್ಸ್ಕೊಟ್ಟಿದ್ದಾರೆ. ಸೊ ಅದ್ಭುತ ಅಂತ ಹೇಳ್ಬೋದು. ಬಾಲಿಂಗಲ್ಲಿ ತಗೊಳಕ್ ಹೋದ್ರೆ ಅಲ್ಲಿ ಲುಂಗಿ ನಿಗಿಡಿ, ಜೋಶ್ ಹೇಜಲ್ವುಡ್ ಒಂದು ಸ್ಥಾನದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು ಲಾಸ್ಟ್ ಮ್ಯಾಚಲ್ಲಿ. ಮೇ ಬಿ ಅವ್ರು ಕಂಟಿನ್ಯೂ ಮಾಡ್ತಾರೆ ಅನ್ಕೊಂತೀನಿ. ಬಟ್ ಭುವನೇಶ್ವರ್ ಕುಮಾರ್ ಕೆಲವು ಮ್ಯಾಚಸ್ ಲಾಸ್ಟ್ ಒಂದು ನಾಲ್ಕೈದು ಮೂರ್ನಾಲ್ಕು ಮ್ಯಾಚಿಂದ ನೋಡ್ತಾ ಇದ್ರೆ ಜಾಸ್ತಿ ರನ್ಗಳನ್ನು ಲೀಕ್ ಮಾಡ್ತಿದ್ದಾರೆ. ಸೊ ಅದನ್ನು ಸ್ವಲ್ಪ ಅವರು ರನ್ಗಳನ್ನ ಕಂಟ್ರೋಲ್ ಮಾಡಿದ್ರೆ ಬೆಟರ್ ಅಂತ ಅನಿಸುತ್ತೆ. ಸೊ ಅದು ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತ ನೋಡಬೇಕು. ಆ್ಯಂಡ್ ಸುಯಶ್ ಶರ್ಮಾ, ಕೃಣಾಲ್ ಪಾಂಡ್ಯ ಬೌಲಿಂಗಲ್ಲಿ ಅದ್ಭುತವಾಗಿ ಮಾಡ್ತಿದ್ದಾರೆ. ಸುಯಶ್ ಶರ್ಮಾ ಲಾಸ್ಟ್ ಮ್ಯಾಚಲ್ಲಿ ಸ್ವಲ್ಪ ರನ್ ಹೊಡ್ಸ್ಕೊಂಡ್ರು ಕೂಡ ಮೇ ಬಿ ಅವ್ರು ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಅನ್ಕೊಂತೀನಿ ನಮ್ಮ ಲಕ್ನೋ ಸ್ಟೇಡಿಯಮಲ್ಲಿ. ಸೊ ಈ ರೀತಿಯಲ್ಲಿ ಇದ್ದಂಥದ್ದು. ಆ್ಯಂಡ್ ಯಶ್ ದಯಾಳ್ ಅವ್ರನ್ನ ಮರೆಯೋಕ್ಕಾಗತ್ತಾ? ಲಾಸ್ಟ್ ಮ್ಯಾಚ್ ಹೀರೋ, ಅದ್ಭುತ. ಅವರು ಕೂಡ ಅಷ್ಟೇ ಡೆತ್ತಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ವೇರಿಯೇಷನ್ಗಳಿದ್ದಾವೆ. ಒಟ್ಟಿನಲ್ಲಿ ಇವತ್ತಿನ ಒಂದು ಆರ್ ಸಿ ಬಿ ನೋಡ್ತಾ ಇದ್ರೆ ತುಂಬ ಸ್ಟ್ರಾಂಗಾಗಿ ಕಾಣಿಸ್ತಾ ಇದೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಒಟ್ಟಿನಲ್ಲಿ ಇವತ್ತಿನ ಪಂದ್ಯದ ಫೇವ್ರೇಟ್ ನನ್ನ ಪ್ರಕಾರ ಆರ್ ಸಿ ಬಿ ಅವರು. ಸೊ ಯಾವುದೇ ರೀತಿಯಲ್ಲಿ ಕೂಡ ಎಲ್ ಎಸ್ ಜಿ ಅವರು ಕಾಂಪೀಟ್ ಮಾಡ್ತಾರೆ ಸೊ ಆರ್ ಸಿ ಬಿಗೆ ಅಂತ ಖಂಡಿತವಾಗಿ ನನಗಂತೂ ಅನ್ನಿಸ್ತಾ ಇಲ್ಲ. ಇವತ್ತು ರಾತ್ರಿ ಡಿಸೈಡ್ ಆಗುತ್ತೆ ಏನು ಎತ್ತ ಅಂತ. ಓಕೆ, ಸೊ ಸದ್ಯಕ್ಕೆ ವಿಡಿಯೋ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.